ಆಯಿತು. ಗುಂಡಪ್ಪ ಗೌಡರು ಮೊದಲನೇ ಅಧ್ಯಕ್ಷರು, ಕರ್ನಾಟಕ ಲೋಕಸೇವಾ ಆಯೋಗದ ಅಧ್ಯಕ್ಷರು ಗುಂಡಪ್ಪ ಗೌಡ ಅಂತ. ಆಗ 3 ಜನ ಸದಸ್ಯರಿದ್ದರು. ಈಗ 16 ಜನ ಆಗಿದ್ದಾರೆ. 51ನೇ ಇಸ್ವಿನಲ್ಲಿ 3 ಜನರು, ಈಗ ಪ್ರತಿ ಸಾರಿನೂ ಹೆಚ್ಚಾಗಿ ಹೋಗಿ 16 ಜನಕ್ಕೆ ಬಂದು ತಲುಪಿದೆ. ನಮ್ಮ ಕಾಲದಲ್ಲೂ ಹೆಚ್ಚು ಮಾಡಿದ್ದೀವಿ, ನಿಮ್ಮ ಕಾಲದಲ್ಲೂ ಹೆಚ್ಚು ಮಾಡಿದ್ದೀವಿ. ಬಸವರಾಜ ಬೊಮ್ಮಾಯಿ ಇದ್ದಾಗ ಅದನ್ನ 13+1 ಇದ್ದದನ್ನ 15+1 ಮಾಡಿದ್ರು. ಸೊ ಹೆಚ್ಚು ಸದಸ್ಯರಿದ್ದಾರೆ ಲೋಕಸೇವಾ ಆಯೋಗದಲ್ಲಿ ಅಂತಕ್ಕಂಥ ವಿಚಾರವನ್ನು ಒಪ್ಕೊಳ್ತೇನೆ. ನಾನು ಮುಂದಿನ ದಿನಗಳಲ್ಲಿ ಈ ಸದಸ್ಯರನ್ನ ಕಡಿಮೆ ಮಾಡಲಿಕ್ಕೆ ಗಂಭೀರವಾಗಿ ನಮ್ಮ ಸರ್ಕಾರ ಯೋಚನೆ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಮಾನ್ಯ ಉಪಾಧ್ಯಕ್ಷರೇ, ಜಾಸ್ತಿ ಜನ ಆಗ್ಬಿಟ್ಟಿದ್ದಾರೆ ಅಂತ ಅಶೋಕ್ ಅವರು ಮಾಡಿರ್ತಕ್ಕಂಥ ಆರೋಪ ಇಲ್ವಾ? ನೀವು ಅದು ಮಾಡಿಲ್ವಾ?
ಪ್ರದೇಶದಲ್ಲಿ 6 ಜನ ಇದ್ದಾರೆ, 25 ಕೋಟಿ ಇಲ್ಲ ಯಾಕೆ ಅಂತ ಕೇಳಿದ್ದೀನಿ.
6 ಜನ ಅಲ್ಲ, 8 ಅಲ್ವಾ?
ಎಂಟೇ ಇಟ್ಕೊಳ್ಳಿ.
8ಪ್ಪ
25 ಕೋಟಿಗೆ ಇಲ್ಲಿ 7 ಕೋಟಿ.
ಆಯ್ತಾ? ನಾನು ಹೇಳಿದ್ಮೇಲೆ ಒಪ್ಕೊಂಡಿದ್ದೀನಲ್ಲ, ಸರಿ ಇಲ್ಲ ಇದು. ಅಲ್ಲಿ 20, ಈಗ ಕೇರಳದಲ್ಲಿ 18 ಜನ ಇದ್ದಾರೆ, 17+1 ಇದ್ದಾರೆ. ಬೇರೆ ರಾಜ್ಯಗಳಲ್ಲೆಲ್ಲ 5, 4, 3, 8, 9 ಈ ತರ ಎಲ್ಲ ಇದ್ದಾರೆ. ಬೇರೆ ಒಂದೊಂದು ರಾಜ್ಯದಲ್ಲಿ ಒಂದೊಂದು ರೀತಿ ಇದೆ. ನಮ್ಮ ರಾಜ್ಯದಲ್ಲಿ 15+1 ಇದೆ. ಇದು ಕಡಿಮೆ ಮಾಡಲಿಕ್ಕೆ ನಾವು ಗಂಭೀರವಾಗಿ ಆಲೋಚನೆಯನ್ನ ಮಾಡ್ತೀವಿ. ಮಾಡಬೇಕು ಬೇಡ ಏನೋ ಅಶೋಕ್ ಅವರೇ? ನೀವು ಹೇಳೋದನ್ನೇ ಮಾಡ್ತೀವಿ. ನೋಡಪ್ಪ, ಪ್ರಾಮಾಣಿಕವಾಗಿ ನಾವು ನೀವೆಲ್ಲ ಇದು ಮಾಡ್ಬೇಕು ನೋಡಿ. ಇದು ಸುಮ್ಮನೆ ಆತ್ಮವಂಚನೆ ಮಾಡ್ಕೊಂಡು ಮಾತಾಡಬಾರ್ದು. ಕರ್ನಾಟಕ ಲೋಕಸೇವಾ ಆಯೋಗ ನಿಮ್ಮ ಕಾಲದಲ್ಲಿ, ಅದ್ರ ಹಿಂದೆ ನಮ್ಮ ಕಾಲದಲ್ಲಿ, ಎಲ್ಲ ಕಾಲದಲ್ಲೂ ಕೂಡ ಇದು ಅವ್ಯವಹಾರಗಳು ನಡೆದಿದ್ದಾವೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಅಲ್ಗಳಿಯಕ್ಕಾಗಲ್ಲ. ಅದಕ್ಕೆ ಹೇಗೆ ಸರ್ ಮಾಡಬೇಕು ಹೇಳಿ ನೀವೇ?
ನೀವು ಹೆಂಗೆ ಇದನ್ನು ಸರಿ ಮಾಡೋದು ಹೆಂಗೆ? ನಮಗೂ ಸರಿ ಮಾಡಬೇಕು ಅನ್ನೋ ಆಸೆ. ಅದಕ್ಕೆ ಓಟ ಅವರ ಸಮಿತಿ ಕಮಿಟಿ ಮಾಡಿದ್ದದು. ಆ ಕಮಿಟಿ ಮಾಡಿ ಕೆಲವು ಶಿಫಾರಸುಗಳನ್ನೆಲ್ಲ ನಾವು ಅಳವಡಿಸ್ಕೊಂಡಿರ್ತಕ್ಕಂಥದ್ದು ಇದನ್ನು ಮಾಡಿದ್ದೀವಿ. ಮಾಡಬಾರದು ಅಂತೇನಿಲ್ಲ, ಈಗಲೂ ಮಾಡಕ್ ತಯಾರಾಗಿದ್ದೀವಿ,
ಸರಿ,
ಈಗಲೂ ಮಾಡಕ್ ತಯಾರಾಗಿದ್ದೀವಿ.
ಓಕೆ,
ಈಗಲೂ ಕೆಲವು ಸುಧಾರಣೆಗಳನ್ನೆಲ್ಲ ಮಾಡ್ತಾ ಇದ್ದೀವಿ ನಾವು. ಏನ್ ಸುಧಾರಣೆಗಳು? ಈಗ ನಿಯಮಾವಳಿಗಳು 57ರಲ್ಲಿ ಇಸ್ವಿನಲ್ಲಿ ನಿಯಮಾವಳಿಗಳು ಮಾಡಿದ್ದಾರೆ. ಆ ನಿಯಮಾವಳಿಗಳಿಗೆ ತಿದ್ದುಪಡಿ ಎಲ್ಲ ತರ್ತಕ್ಕಂಥದ್ದನ್ನು ಮಾಡ್ತಾ ಇದ್ದೀವಿ.
ತರ್ಬೇಕ್ರಿ.
59ರಲ್ಲಿ ಒಂದು ಆಕ್ಟ್ ಮಾಡಿದ್ದಾರೆ, ಅದಕ್ಕೆ ಅಮೆಂಡ್ಮೆಂಟ್ ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಆಮೇಲೆ ಪ್ರತಿ ವರ್ಷನೂ ಕೂಡ ಎಲ್ಲ ಡಿಪಾರ್ಟ್ಮೆಂಟ್ನವರು ಕೂಡ ಎಲ್ಲ ಪ್ರಾಧಿಕಾರಿಗಳಿಗೆ, ಆಯ್ಕೆ ಪ್ರಾಧಿಕಾರಿಗಳಿಗೆ ಮೊದಲೇ ತಿಳಿಸಬೇಕು. ಅದಕ್ಕೆ ಟೈಮ್ ಟೇಬಲ್ ಕೂಡ ಕೊಟ್ಟಿದ್ದೀವಿ,
ಹ್ಞೂ,
ಟೈಮ್ ಟೇಬಲ್ ಕೂಡ ಕೊಟ್ಟಿದ್ದೀವಿ.
ಸರಿ.
ಆಮೇಲೆ ಈ ಡೇಟ್ಗಳು ಬೇಕು ಅಂದ್ರೆ ಪರೀಕ್ಷೆ ಯಾವಾಗ ನಡೀತು ಇವೆಲ್ಲ ಹೇಳ್ಬೇಕು ಅಂತಂದ್ರೆ ಹೇಳ್ತೀನಿ, ಬೇಡ ಅಲ್ಲ, ಅವಶ್ಯಕತೆ ಇಲ್ಲ.
ಅದೇನು ಅವಶ್ಯಕತೆ ಇಲ್ಲ ಬಿಡಿ ಸರ್. ಇಲ್ಲ ಸರ್.
ಸೊ ಸುಪ್ರೀಂ ಕೋರ್ಟ್ ಮುಂದೆ ಅಲ್ಲ, ಇದ್ರ ಮುಂದೆ ಎಂತದು KIT ಮುಂದೆ ಕೇಸು ಈಗ ಇತ್ಯರ್ಥ ಆಗಬೇಕಾಗಿದೆ. ಇವರು ಕನ್ನಡ ಮಾಧ್ಯಮ ಒಂದಂತೂ ಒಪ್ಕೋಬೇಕು ನಾವು. ಕನ್ನಡದಲ್ಲಿ ಭಾಷಾಂತರ ಮಾಡ್ತಾರಲ್ಲ, ಮೊದಲು ಪ್ರಶ್ನೆ ಪತ್ರಿಕೆಗಳನ್ನು ಹಿಂದಿ ಇಂಗ್ಲಿಷ್ನಲ್ಲಿ ಮಾಡಿಬಿಡ್ತಾರೆ, ಆಮೇಲೆ ಕನ್ನಡಕ್ಕೆ ಮಾಡೋದು. ನಾನು ಅನೇಕ ಸಾರಿ ಹೇಳಿದ್ದೀನಿ, ಮೊದಲು ಕನ್ನಡದಲ್ಲಿ ಪ್ರಶ್ನೆ ಪತ್ರಿಕೆಗಳನ್ನ ತಯಾರು ಮಾಡಿ, ಆಮೇಲೆ ಇಂಗ್ಲಿಷಿಗೆ ತರ್ಜುಮೆ ಮಾಡಿ. ಆಗ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ, ಕನ್ನಡದಲ್ಲೇ ಓದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗೋದಿಲ್ಲ. ನಾನು ಈಗಲೂ ಹೇಳ್ತೀನಿ, ಈಗಲೂ ಇನ್ಸ್ಟ್ರಕ್ಷನ್ಸ್ ಕೊಡ್ತೀನಿ, ಅವರಿಗೆ ಸೂಚನೆಯನ್ನು ಕೊಡ್ತೀನಿ. ಏನಪ್ಪಾ ಅಂತಂದ್ರೆ, ಮೊದಲು ಇಂಗ್ಲಿಷ್ನಲ್ಲಿ ಅಲ್ಲ ಕನ್ನಡದಲ್ಲಿ ಪ್ರಶ್ನೆ ಪತ್ರಿಕೆಗಳನ್ನು ತಯಾರು ಮಾಡಿ, ನಂತರ ಇಂಗ್ಲಿಷ್ಗೆ ತರ್ಜುಮೆ ಮಾಡಿ. ಆಗ ಯಾಕಂದ್ರೆ ನಮ್ಮಲ್ಲಿ ಕನ್ನಡದ ಪಂಡಿತರೇ ಇವರೆಲ್ಲ ಮಾಡಿರ್ತಕ್ಕಂಥ ತಪ್ಪುಗಳು ಇವು.
ಸರಿ, ಓಕೆ.
ಕನ್ನಡ ಮಾಧ್ಯಮದಲ್ಲಿ ತಪ್ಪುಗಳಾಗಬೇಕಾದ್ರೆ ಯಾಕೆ ತಪ್ಪುಗಳಾಯ್ತವೆ? ಅದರ ಅರ್ಥ ಏನು? ಕನ್ನಡದಲ್ಲಿ ಜ್ಞಾನ ಕಡಿಮೆ ಇದೆ ಅಂತ ಅಲ್ಲ. ನೀವು ಕನ್ನಡದಲ್ಲಿ ಕನ್ನಡ ತರ್ಜುಮೆ ಮಾಡುವಾಗ, ಕನ್ನಡಕ್ಕೆ ಇಂಗ್ಲಿಷ್ನಿಂದ ಕನ್ನಡಕ್ಕೆ ತರ್ಜುಮೆ ಮಾಡುವಾಗ ತಪ್ಪುಗಳನ್ನು ಮಾಡಿದ್ರೆ ಸರಿಯಾಗಿ ಕನ್ನಡ ಜ್ಞಾನ ಇರ್ತಕ್ಕಂಥವ್ರು ಇಲ್ಲ ಅಂತಕ್ಕಂಥದ್ದು ಮಾತಾಡಿದ್ರೆ, ಅದಕ್ಕೋಸ್ಕರನೇ ನಾವು ಒಂದು ಸಲಹೆಯನ್ನ ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಏನಪ್ಪಾ ಅಂತಂದ್ರೆ, ಒಂದು ಸಲಹೆಯನ್ನ ಕೊಡಬೇಕು ಅಂತ ಇದ್ದೀನಿ ಈಗ ಕೆಪಿಎಸ್‌ಸಿ ಅವರಿಗೆ ಪೂರ್ವ ಒಂದು ಸೂಚಿಕೆಯನ್ನು ಕೊಡಬೇಕು ಅಂತ. ಕೆಎಸ್ ಈ ಪೂರ್ವಭಾವಿ ಪರೀಕ್ಷೆ ಇದೆಯಲ್ಲ, ಈ ತರ್ಜುಮೆ.